ಮಾಡಿದ್ದಾರೆ. ಕತೆ ಸೆಂಟಿಮೆಂಟ್ ಆಗಿದೆ, ಎಲ್ಲ ಫ್ಯಾಮಿಲಿಯವ್ರು ಬಂದು ನೋಡ್ಬೋದು ಅಂತ ಹೇಳ್ತೀನಿ. ಹೇಳಿ.
ಡಿಫ್ರೆಂಟ್ ಆಗಿದೆ ಸ್ಟೋರಿ.
ಡಿಫ್ರೆಂಟ್ ಆಗಿದೆ, ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಕುತ್ಕೊಂಡು ನೋಡೋವಂಥ ಇತ್ತೀಚೆಗೆ
ಮತ್ತು ಹೀರೋ ಆಗಲಿ ವಿಲನ್ ಆಗಲಿ ಎಲ್ಲ ಥರದ್ದು ಜನಗಳಿಗೂ ಮುಟ್ಟುವಂಥದ್ದು. ಥಿಯೇಟ್ರ್ ಫುಲ್ ಥಿಯೇಟ್ರ್ ಓಡಲಿ, ಹಾಗೆ ಎಲ್ಲರಿಗೂ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೇನೆ.
ಟೀಮ್ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಇತ್ತೀಚೆಗೆ ಬರೀ ಹೊಡಿ ಬಡಿ ಕಡಿ ಅನ್ನೋ ಒಂದು ಪಿಕ್ಚರ್ಗಳೇ ಬರ್ತಾ ಇದೆ, ಆದರೆ ಈ ಪಿಕ್ಚರು ಸೆಂಟಿಮೆಂಟ್ ಆಗಿದೆ. ಒಂದು ಮಗು ತಾಯಿದು ಕತೆ ತುಂಬ ಚೆನ್ನಾಗಿ ಹೆಣ್ದಿದ್ದಾರೆ. ಇದನ್ನ ಫ್ಯಾಮಿಲಿಯವರೆಲ್ಲ ಬಂದು ಕುತ್ಕೊಂಡು ನೋಡೋ ಅಂಥ ಮೂವಿ. ಎಲ್ರಿಗೂ ಹೇಳ್ತಾ ಇದ್ದೀನಿ, ಎಲ್ಲರೂ ಬಂದು ಈ ಮೂವಿನ ನೋಡಿ. ನಮ್ಮ ಡಿಂಗ್ರಿ ನಗರೇಶ್ ಸರ್ ಅವರಿಗೆ ಆಲ್ the best ಹೇಳಿ. ಅವ್ರ ಮಗ ತುಂಬ ಚೆನ್ನಾಗಿ ಪಿಕ್ಚರ್ ಮಾಡಿದ್ದಾರೆ. ಆಲ್ the best ಟೀಮ್ಗೆ. Thank you.
ಆ, ಎಲ್ಲರಿಗೂ ನಮಸ್ಕಾರ. ತುಂಬ ದಿನಗಳಾಗಿತ್ತು ಇಂಥ ಒಳ್ಳೆ ಪಿಕ್ಚರ್ ನೋಡಿ. ಇಂಥ ಹೌಸ್ಫುಲ್ ನೋಡೋಕ್ಕೆ ತುಂಬ ಖುಷಿ ಆಗ್ತಾಯಿದೆ. ಎಲ್ಲ ಹೌಸ್ಫುಲ್ ಆಗಿದೆ. ತುಂಬ ತುಂಬ ದಿನಗಳೇ ಆಯಿತು ಅನ್ಸುತ್ತೆ ಹೌಸ್ಫುಲ್ ಪ್ರದರ್ಶನ ಕಂಡು. ಆ ರಾಜವರ್ಧನ್ ಅವರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಆಫ್ಟರ್ ದರ್ಶನ್ ಬಿಟ್ಟರೆ ತುಂಬ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಬಂದಿದೆ. ತುಂಬ ಖುಷಿ ಆಗ್ತಾದೆ. ಅದರಲ್ಲೂ ಫೈಟಿಂಗ್ ಅಂತೂ ತುಂಬ ಅದ್ಭುತವಾಗಿ ಬಂದಿದೆ. ಡೈರೆಕ್ಷನ್ ಅಂತೂ ಪ್ರವೀಣ್ ಸರ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ದಯವಿಟ್ಟು ಒಳ್ಳೆ ಪಿಕ್ಚರ್ ಮಿಸ್ ಮಾಡ್ಕೋಬೇಡಿ, ದಯವಿಟ್ಟು ಸಿನಿಮಾ ನೋಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಆಫ್ಟರ್ ದರ್ಶನ್ ಅವ್ರು ಬಿಟ್ಟರೆ ನೆಕ್ಸ್ಟು ನಮ್ಮ ರಾಜವರ್ಧನ್ ಅವರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಒಳ್ಳೇದಾಗಲಿ ಸಿನಿಮಾಗೆ, ಆಲ್ the best. ಖುಷಿ ಆಯಿತು ತುಂಬ. Thank you.
ಆ, ಒಂದು ಅದ್ಭುತವಾದಂಥ ಸಿನಿಮಾ, ಒಂದು ಸಸ್ಪೆನ್ಸ್ ಥ್ರಿಲ್ಲರು. ಮೊಟ್ಟ ಮೊದಲನೇದಾಗಿ ನಿರ್ದೇಶಕರಿಗೆ ಇದಕ್ಕೆ thanks ಹೇಳಬೇಕು. ಒಂದು ವಿಭಿನ್ನವಾದಂಥ ಕಥಾಹಂದರ ಇಟ್ಕೊಂಡು ಒಂದು ವಿಭಿನ್ನವಾದಂಥ ಒಂದು ಹೊಸ ಪ್ರಯತ್ನವನ್ನು ಮಾಡಿದ್ದಾರೆ. ಭಾಳ ದಿನಗಳಾಗಿತ್ತು ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಕತೆ ಬಂದು ಒಂದು ಉತ್ತಮವಾದ ಪ್ರಯತ್ನ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗಲಾರ್ದು. ಒಂದು ಉತ್ತಮವಾದಂತಹ ಅಭಿರುಚಿಯ ಚಿತ್ರ, ಎಲ್ಲೂ ಸಹ ಅಶ್ಲೀಲತೆಯ ಒಂದು ಸೋಂಕು ಇಲ್ಲ. ಹಾಗಾಗಿ ಈ ಚಿತ್ರ ಯಶಸ್ವಿ ಆಗುತ್ತೆ ಅಂತ ನಾನಂತೂ ವೈಯಕ್ತಿಕವಾಗಿ ಭಾವಿಸಿದ್ದೇನೆ. ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದಗಳು.
ತುಂಬ ಚೆನ್ನಾಗಿದೆ ಕತೆ. ಜಡ್ಜ್ ಮಾಡೋಕ್ಕೆ ಆಗಲ್ಲ, ಲಾಸ್ಟಲ್ಲೇ ಕೊನೆಯಲ್ಲೇ ಗೊತ್ತಾಗುತ್ತೆ. ತುಂಬ ಮೂವಿ ತುಂಬ ಚೆನ್ನಾಗಿ ಬಂದಿದೆ. ಹೀರೋ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೇಮ್ ದರ್ಶನ್ ನೋಡ್ದಂಗೆ ಆಗುತ್ತೆ. ಡಾಲಿ ಧನಂಜಯ್ ಅವರು ಆ ಥರನೇ ಕಾಣ್ತಾರೆ ಹೀರೋ. ಚೆನ್ನಾಗಿದ್ದಾರೆ.
ಭಾಳ ಒಳ್ಳೆ ಸಿನಿಮಾ. ಕನ್ನಡ ಕನ್ನಡ ಚಿತ್ರರಂಗ ಇವತ್ತು ಐಸಿಯುಲ್ಲಿದೆ ಅಂತ ನಾವೆಲ್ಲ ಅಂದ್ಕೊಳ್ತಿದ್ವಿ. ಅಂಥ ಸಮಯದಲ್ಲಿ ಭಾಳ ಮುದ್ದಾಗಿ ನಿರ್ದೇಶಕರು ತಮ್ಮ ಕಥೆನ ಮಾಡಿದ್ದಾರೆ, ಹಿರಣ್ಯ ಅಂತೇಳಿ. ಲಾಸ್ಟಲ್ಲೆಲ್ಲ ಸೈಲೆಂಟಾಗಿ ಬರೋ ರೀತಿ ಮಾಡಿಬಿಟ್ರು. ಅಷ್ಟು ಮುದ್ದಾಗಿ ಒಂದು ಸಸ್ಪೆನ್ಸನ್ನು ತಗೊಂಡು ಬಂದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ದಯವಿಟ್ಟು ಎಲ್ಲ ಬಂದು ಸಿನಿಮಾನ ನೋಡಿ, ಚಿತ್ರಮಂದಿರಗಳನ್ನ ನೋಡಿ, ಸಿನಿಮಾಗಳನ್ನ ಮಾಡೋದಕ್ಕೆ ಇನ್ನೊಂದು ಇನ್ನೊಂದಷ್ಟು ಶಕ್ತಿ ತಂದುಕೊಡಿ ಅಂತ ಕೇಳ್ಕೊಳ್ತೀನಿ. Thank you.
ಐತ್ರಿ. ಏನೋ ಒಂದು ಏಳೆಂಟು ಫಿಲಮ್ ತೆಗ್ದಂಗೆ ಎಕ್ಸ್ಪೀರಿಯನ್ಸ್ ಐತ್ರಿ ಹೀರೋಗ. ಮಸ್ತ್ ಐತಿ ನೋಡ್ರಿ ಎಕ್ದಮ್. ನಾ ಕಮರ್ಷಿಯಲ್ ಪಿಕ್ಚರ್ ನೋಡಿದ್ದ ಇದು ಭಾಳ ಭಾರಿ ಒಂದು ಹಂಡ್ರೆಡ್ ಡೇಸ್ ಗ್ಯಾರಂಟಿ ಐತಿ ನೋಡ್ರಿ ಅದು. ಏನು ಆ್ಯಕ್ಟಿಂಗ್ ಮಾಡ್ಯಾರ ರೀ ಅದು, ಏನು ದರ್ಶನ್ ದರ್ಶನ್ ಲೆವೆಲ್ಗೆ ಆ್ಯಕ್ಟಿಂಗ್ ಮಾಡ್ಯಾರ. ಮತ್ತು ಕ್ಯಾಮ್ರಾಮ್ಯಾನು ಚ ಒಳ್ಳೆ ಕ್ಯಾಮ್ರಾಮ್ಯಾನ್ ರೀ. ಭಾಳ ಶೂಟಿಂಗ್ ಭಾಳ ಚೆನ್ನಾಗಿ ಮಾಡ್ಯಾರ ರೀ. ಎಲ್ಲಿ ಇದು ಈ ಫಸ್ಟ್ ಹೆಸ್ರು ಕೇಳಿದ ಪಬ್ಲಿಸಿಟಿ ಇಲ್ಲ, ಏನಿಲ್ಲ. ಇದು ಪಬ್ಲಿಸಿಟಿ ಮಾಡ್ಬೇಕು ನೀವೆಲ್ಲ. ಭಾಳ ಭಾಳ ಚಲೋ ಐತ್ರಿ. ನಾನು ಬೆಳಗಾವಿಯಿಂದ ಬಂದೇನಿ ರೀ ಇಲ್ಲಿ ನೋಡೋಕೆ, ಹೀರೋ ಜೊತೆನೂ ನೋಡ್ಬೇಕಂತೇಳಿ. Thank you ರೀ.
ಇಷ್ಟು ಭಯಂಕರ ಇಟ್ಟವ್ರಣ. ನಾನಂತೂ ಸಖತ್ ಶಾಕ್ ಆಗೋದೆ. ಏನಂದ್ರೆ ಈ ಕಾಮಿಡಿ ಸ್ವಲ್ಪ ಅಷ್ಟು ಬೇಗ ಹೋಗೋದು ನಮಗೆ ಇಷ್ಟ ಆಗಿಲ್ಲ. ಸ್ವಲ್ಪ ಕಾಮಿಡಿ ಮಾತ್ರ ಇನ್ನೂ ಇರಬೇಕಾಗಿತ್ತು, ಅವರು ಇನ್ನೂ ಜಾಸ್ತಿ ಎದುರು ನೋಡಿದ್ರೆ ಅವ್ರ ಕಡೆಯಿಂದ. ಸೂಪರ್ ಆಗಿದೆ ಗುರು. ಏನ್ ಟ್ವಿಸ್ಟ್ ಅಂದ್ರೆ ಟ್ವಿಸ್ಟು ಮಸ್ತಾಗಿದೆ. ಒಳ್ಳೆ ಪ್ರೇಮಿಕ, ಅವನು ಫೀಲಿಂಗಲ್ಲಿ ಆತ್ಮಹತ್ಯೆ ಆಗೋಕ್ಕೆ ಶರಣಾಗೋಕ್ಕೆ ಕಾರಣ ಏನು ಅಂತ ಇದರಿಂದ ನೋಡ್ಕೊಬೋದು. ಅವ್ರನ್ನ ನಂಬ್ಕೊಂಡಿರೋರು ಅವ್ರು ಹೋಗ್ಬಿಟ್ರೆ ಎಷ್ಟು ತೊಂದರೆ ಆಗುತ್ತೆ ಅಂತ ಅವ್ರಿಗೆ ಆ ತೊಂದರೆನ ಕೋಪವಾಗಿ ಹೆಂಗೆ ಕೆಟ್ಟವರಾಗಿ ಬದಲಾಗ್ತಾರೆ ಅಂತದ್ದು ತೋರಿಸಿದ್ದಾರೆ. ಒಳ್ಳೆ ಫಿಲಮು, ಸೂಪರ್ ಆಗಿದೆ. ನೀವೆಲ್ಲರೂ ಬನ್ನಿ, ಫ್ಯಾಮಿಲಿ ಎಲ್ಲ ಆರಾಮಾಗಿ ಬಂದು ನೋಡ್ಬೋದು. ಒಳ್ಳೆ ಫಿಲಮು. ಏನು ಫೈಟು, ಏನು ಟ್ವಿಸ್ಟ್ ಅಂತ ಕೇಳ್ತೀರಾ, ಬಾ ಸಾಕಾಗಿದೆ ಬ್ರದು. ಆ್ಯಕ್ಟಿಂಗ್ ಅಂತ ಸೂಪರ್ ಆಗಿದೆ. ನಾವಂತೂ ಡೈರೆಕ್ಟರ್ಗೆ ಫಿದಾ ಆಗ್ಬಿಟ್ಟಿದ್ದೀರಂತೂ. ಫಸ್ಟ್ ಫಿಲಮ್ ಇಷ್ಟು ಸಕ್ಸಸ್ ಆಗಿ ಕೊಡ್ತಾರಂತ ನಮ್ಗೆ ಗೊತ್ತಿಲ್ಲ. Super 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 brother, super ಆಗಿದೆ ಬ್ರದರ್. ಬಂದು ಎಲ್ಲ ನೋಡ್ಬಿಡ್ರಿ ಬ್ರದರ್. ಖುಷಿಯಾಗಿದ್ದೀನಿ, ಸಖತ್ ಖುಷಿಯಾಗಿದೆ ಬ್ರದರ್. ವರ್ತು.
ತುಂಬ ಚೆನ್ನಾಗಿದೆ ಮೂವಿ. ಒಂದು ಮಕ್ಳ ಕಾನ್ಸೆಪ್ಟ್ ಇದೆ, ಒಂಥರ ಡಿಫ್ರೆಂಟ್ ಸ್ಟೋರಿ ಇದೆ, ಮತ್ತು ಇಬ್ಬರು ಹೀರೋ ಥರ ಇದೆ, ಇಬ್ಬರು ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲೂ ನೀನಾದೇನಾ ಮೂವಿ ಅದು ಸೀರಿಯಲ್ ಮಾಡಿರೋರು ಹೀರೋ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ. ಜೈ ಹಿಂದ್, ಜೈ ಕರ್ನಾಟಕ.
ಒಳ್ಳೆ ಫೈಟ್ಸ್ ಇದೆ, ಸಾಂಗ್ ಇದೆ, ದಯವಿಟ್ಟು ಕನ್ನಡಿಗರೆಲ್ಲ ಬಂದು ನೋಡಿ ಅಂತ ಕೇಳ್ಕೊಂತೀನಿ. Thank you.
Acting ಎಲ್ಲ ಹೇಗಿದೆ?
ಎಲ್ರಿಗೂ ನಮಸ್ಕಾರ. ಸ್ಟೋರಿ, ಸ್ಕ್ರೀನ್ ಪ್ಲೇ ಎಲ್ಲ ಸಖತ್ತಾಗಿದೆ. ಇನ್ನೂ ಎಷ್ಟು ದಿನ ಅಂತ ಆನ್ಲೈನ್ ಆರ್ಡರ್ ಮಾಡ್ತೀರಾ ಫುಡ್ನ? ಅವಾಗ ಆಫ್ಲೈನ್ ಬಂದು ಊಟ ಮಾಡಿ, ಚೆನ್ನಾಗಿ ಬಡಿಸಿದ್ದಾರೆ. ಸೊ ಇನ್ನು ಮುಂದೆ ಎಲ್ಲ ಕನ್ನಡ ಫಿಲ್ಮ್ಗಳು ಈ ಥರನೇ ಊಟ ಇರುತ್ತೆ. ಎಲ್ರಿಗೂ ಸಪೋರ್ಟ್ ಮಾಡಿ, ಎಲ್ರಿಗೂ ಗೆಲ್ಲಿಸಿ. Thank you. ನಾನು ನಿಮ್ಮ ಸ್ಕೈ ಬಿ ಅಮ್ಮ.
ತುಂಬ ಚೆನ್ನಾಗಿದೆ ಮೂವಿ, ಕಂಟೆಂಟು ಚೆನ್ನಾಗಿದೆ. ಪ್ರತಿಯೊಬ್ಬರು ಫ್ಯಾಮಿಲಿಯಿಂದ ಹಿಡಿದು ಲವರ್ಸ್ಲಿಂದ ಸ್ಟೂಡೆಂಟ್ವರೆಗೂ ಸಹ ಪ್ರತಿಯೊಬ್ಬರು ನೋಡ್ಬೋದು ಮೂವಿನ. ಪ್ರತಿಯೊಬ್ಬರು ಬಂದು ನೋಡಿ ಹರಿಸಿ ಚೆನ್ನಾಗಿ.
ಓ ಶುರು ಆಗ್ಲಿ. ಪೈಲ್ವಾನ್ ಅಂದ್ರೆ ಪೈಲ್ವಾನ್, ಮಿಸ್ಟರ್ ಮಂಡ್ಯ, ಮಿಸ್ಟರ್ ಇಂಡಿಯಾ, ಎಲ್ಲಾ ಕಡೆ ಗೆದ್ದಿರೋ ಬಡ ಪೈಲ್ವಾನ್.
ಅಸಲಿ ಇಲ್ಲಿದೆ.
ದೀರ್ಘ ಬಾಳಿಕೆಯ ಸದೃಢ ಕಟ್ಟಡಕ್ಕಾಗಿ
R K I fly ash bricks and blocks, R K Industries, Kitnalli, Dasanapura hobli, Bengaluru north.